ಎಲ್ಲರಿಗೂ ನಮಸ್ಕಾರ, welcome to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಮೊದಲಿಗೆ ಮಂಜ ಮೀನಾ, ಸೂರ್ಯ ಮತ್ತು ರವಿಗೆ ಬೆನ್ನಿಗೆ ಮುಖ ಮಾಡಿ ನಿಂತಿರ್ತಾನೆ. ಮೀನಾ ಅವನ ಹತ್ರ ಬಂದು ಮಂಜನಿಗೆ ಬುದ್ಧಿ ಮಾತನ್ನು ಹೇಳ್ತಾಳೆ, ನೀನು ಕಾಗೆ ಸುಬ್ಬನ ತಂಟೆಗೆ ಹೋಗಬೇಡ, ಅವನು ಒಳ್ಳೆಯವನಲ್ಲ, ನಿನಗೆ ಎಷ್ಟು ಸಲ ಹೇಳಿದೆ, ನಿನ್ನಾದರೂ ನೆನಪಿಟ್ಕೋ, ಅವನ ಬಗ್ಗೆ ಸರಿಯಾಗಿ ತಿಳಿದುಕೋ, ನೀನು ಮಾತು ಕೇಳಲಿಲ್ಲದಿದ್ದರೆ ಭಾವ ಒಂದು ಕೈ ಮುರಿದಿದ್ದಾರೆ, ಇನ್ನೊಂದು ಕೈ ಮುರಿಯುವ ಹಾಗೆ ನಾನೇ ಮಾಡ್ತೇನೆ ಅಂತ ಬುದ್ಧಿ ಮಾತು ಹೇಳಿ ಅಲ್ಲಿಂದ ಸೂರ್ಯ, ಮೀನಾ, ರವಿ ಮನೆಗೆ ಹೊರಡ್ತಾರೆ. ರಂಗನಾಥ್ನವರು ಮನೆಯಲ್ಲಿ ಶಾಂತಿಯನ್ನು ಜೋರಾಗಿ ಕರೆಯುತ್ತಾರೆ. ಶಾಂತಿ ಓಡೋಡಿ ಬಂದು ಯಾಕೆ ಈ ಥರ ಶಬ್ದ ಮಾಡಿ ಕರೀತಿದ್ದೀರಾ ಯಾಕೆ ಅಂತ ಕೇಳಬೇಕಾದ್ರೆ, ಸುಳ್ಳು ಜೋರಾಗಿ ಆಚೆ ಈಚೆ ಓಡಾಡ್ಕೊಂಡಿರ್ಬೇಕಾದ್ರೆ ಸತ್ಯ ಶಬ್ದವೇದಿ ಥರ ಬರಬೇಕು, ಆಗಲೇ ಅದರ ಪರ ಎಲ್ಲರೂ ನೋಡುವುದು. ನಂತರ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಸಹ ಬಂದು ನಿಲ್ತಾರೆ. ಶಾಂತಿ ಹೇಳ್ತಾಳೆ, ಏನಾಯ್ತಂತ ಸರಿಯಾಗಿ ಬಿಡಿಸಿ ಹೇಳಿ. ಆಗ ಮನೋಜ ಸಹ ಹೇಳ್ತಾನೆ, ಏನಾಯಿತು ಹೇಳಪ್ಪ ಅಂತ ಹೇಳ್ಬೇಕಾದ್ರೆ, ನಿಮ್ಮ ಜೊತೆ ಸೇರಿ ನಾನು ಸಹ ಒಬ್ಬ ನಿರಪರಾಧಿಯನ್ನು ಅಪರಾಧಿಯನ್ನಾಗಿ ಮಾಡಿ ಮೂರ್ಖನಾಗಿ ಬಿಟ್ಟೆ. ಶಾಂತಿ ಹೇಳ್ತಾಳೆ, ಅದು ಯಾರು ಅಂತ ಹೇಳ್ತಾಳೆ. ಆಗ ರಂಗನಾಥ್ನವರು ಹೇಳ್ತಾರೆ, ಮೊಬೈಲ್ ಕೊಟ್ಟು ಮನೋಜನ ಹತ್ರ, ನೋಡು ಇದರಲ್ಲಿ ಒಂದು ವಿಡಿಯೋ ಇದೆ, ಇದನ್ನು ಟಿ ವಿಗೆ ಕನೆಕ್ಟ್ ಮಾಡಿ ಎಲ್ಲರೂ ವಿಡಿಯೋ ನೋಡುವ ಹಾಗೆ ಮಾಡು ಅಂತ ಹೇಳ್ತಾರೆ. ಆಗ ಇದು ಯಾವುದು ವಿಡಿಯೋ ಅಂತ ಹೇಳಬೇಕಾದ್ರೆ, ಮೊದಲು ನೀನು ಟಿ ವಿಗೆ ವಿಡಿಯೋ ಕನೆಕ್ಟ್ ಮಾಡು ಅಂತ ಹೇಳ್ತಾರೆ. ಮತ್ತು ಶ್ರುತಿ ಮತ್ತು ರವಿಯನ್ನು ಸಹ ಕರೀತಾರೆ, ಎಲ್ಲರೂ ಬನ್ನಿ ನಿಮಗೆ ಒಂದು ವಿಡಿಯೋ ತೋರಿಸ್ತೇನೆ, ಅದು ವಿಡಿಯೋ ನೋಡಿದ ನಂತರ ನಿಮಗೆ ಏನು ವಿಷಯ ಅಂತ ಗೊತ್ತಾಗ್ತದಂತ ಹೇಳ್ತಾರೆ. ನಂತರ ಮನೋಜನು ಸಹ ವಿಡಿಯೋವನ್ನು ಟಿ ವಿಗೆ ಕನೆಕ್ಟ್ ಮಾಡ್ತಾನೆ. ನಂತರ ಆ ವಿಡಿಯೋವನ್ನು ಎಲ್ಲರೂ ನೋಡ್ತಾರೆ. ಅವ್ರು ಹೇಳ್ತಾರೆ, ನೋಡಿದ್ರಾ, ಸತ್ಯ ಹೊಸಲು ದಾಟುವ ಮುಂಚೆ ಸುಳ್ಳು ಮೂರು ಸುತ್ತು ಹೊರಗೆ ಸುತ್ತಿಕೊಂಡು ಬಂದು ಹೇಳ್ತಾರಲ್ಲ, ನೋಡಿದ್ರ ಈಗಲಾದರೂ ಸತ್ಯ ಏನಂತ ಅಂತ ರಂಗನಾಥ್ನವರು ಮನೆ ಮಂದಿಗೆಲ್ಲ ಹೇಳ್ತಾರೆ. ಆಗ ಮನೋಜ ಹೇಳ್ತಾನೆ, ಇದೆಲ್ಲ ಸುಳ್ಳಪ್ಪ, ಅವನು ಯಾವುದೋ ರೀತಿಯ ಎಡಿಟ್ ಮಾಡಿದ ವಿಡಿಯೋ ಇದಾಗಿರಬೇಕು, ಹೀಗೆ ತುಂಬ ಟೆಕ್ನಾಲಜಿ ಮುಂದುವರೆದ ಎ ಐ ಯೂಸ್ ಮಾಡಿದ ವಿಡಿಯೋ ಆಗಿರ್ತದೆ ಅಂತ, ಇದನ್ನೆಲ್ಲ ನಂಬೇಡಪ್ಪ ಅಂತ ಮನೋಜು ಹೇಳ್ತಾನೆ. ಆಗ ರಂಗನಾಥ್, ಸುಮ್ಮನೆರಪ್ಪ ನೀನು, ನೀನು ಈಗ ಕೆನಡಾಕ್ಕೆ ಹೋಗಿದ್ದೆ ಅಂತ ಹೇಳಿ ಎ ಐ ಯೂಸ್ ಮಾಡಿ ಅಲ್ಲಿದ್ದ ಹಾಗೆ ಇದ್ದು ಎಡಿಟ್ ಮಾಡಿ ಒಂದು ಲಕ್ಷ ಸಂಪಾದನೆ ಮಾಡ್ತಿದ್ದೇನೆ ಅಂತ ಸಹ ಹೇಳಿ ನೀನು ಸಹ ಮಾಡ್ಬೋದಲ್ಲ ಅಂತ ಹೇಳಬೇಕಾದ್ರೆ ಮನೋಜ ಅಲ್ಲಿಗೆ ಸುಮ್ಮನಾಗ್ತಾನೆ. ನಂತರ ಶ್ರುತಿ ಹೇಳ್ತಾನೆ, ನೀವು ಏನು ಈ ಥರ ಮಾಡ್ತಾ ಮಾತಾಡ್ತಿದ್ದೀರ, ನೀವು ಒಬ್ಬ ಅಣ್ಣನಾಗಿ ತಮ್ಮನ ಬಗ್ಗೆ ಈ ಥರವಾದ ಗಳನ್ನು ಹೇಳ್ತೀರಲ್ವ ಅಂತ ಹೇಳ್ತಾಳೆ. ರಂಗನಾಥ್ನವ್ರು ಹೇಳ್ತಾರೆ, ಈಗ ನನ್ನ ಸೊಸೆ ಮತ್ತು ಮಗ ಮನೆಗೆ ಬರ್ತಾ ಇರ್ತಾರೆ, ಅವರಿಗೆ ನೀವೀಗ ಆರತಿ ಮಾಡಬೇಕು ಅಂತ ಶಾಂತಿ ಅಂತ ಹೇಳ್ಬೇಕಾದ್ರೆ, ಇಲ್ಲ ನಾನು ಮಾಡಲ್ಲ ಅಂತ ಹೇಳ್ಬೇಕಾದ್ರೆ, ಇಲ್ಲ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮಾವ ನನಗೆ ಸ್ವಲ್ಪ ತಲೆನೋಯ್ತಿದೆ, ನಾನು ಹೋಗ್ತೇನೆ ಅಂತ ಹೇಳ್ಬೇಕಾದ್ರೆ, ಇಲ್ಲ ಆಗಲ್ಲ, ಯಾಕಂದರೆ ಇಷ್ಟಕ್ಕೆಲ್ಲ ರಾದ್ಧಾಂತ ಮಾಡಿದ್ದು ನೀನೇ ಅಲ್ಲ, ನೀನು ತಂದ ವೀಡಿಯೋ ನೋಡಿ ನಾವೆಲ್ಲ ಸೂರ್ಯನನ್ನು ಅಪರಾಧ ಸ್ಥಾನದಿಂದ ನೋಡಿದ್ದು. ಅವನು ಎಷ್ಟೋ ಸಲ ನನ್ನ ಹತ್ರ ಹೇಳಿದ್ದಾನೆ, ಇಲ್ಲ ಅಪ್ಪ ತಪ್ಪು ಮಾಡಲಿಲ್ಲ ಅಂತ ಹೇಳಿದರೂ ನಾನು ನಂಬಲಿಲ್ಲ, ಆದರೆ ಇವತ್ತು ನೀನು ಪೂರ್ತಿ ಕೆಲಸ ಆಗುವವರೆಗೂ ಇದ್ದೇ ಇರಬೇಕು. ಆಗ ಶ್ರುತಿ ಹೇಳ್ತಾನೆ, ನಾನಂತೂ ರೆಡಿ, ನಾನಂತೂ ಆರತಿ ಮಾಡಿಯೇ ಮಾಡ್ತೇನಂತ ಹೇಳ್ತಾಳೆ. ಆಗ ರವಿ ಬಂದು ಅಪ್ಪ ಅಂತ ಕರೆದಾಗ ಎಲ್ಲರೂ ಹೊರಗಡೆ ಬರ್ತಾರೆ. ನಂತರ ಸೂರ್ಯ ಮತ್ತು ಮೀನನನ್ನು ಅಲ್ಲೇ ನಿಲ್ಲಿಸಿ ರಂಗನಾಥ್ ಹೇಳ್ತಾರೆ, ರವಿ ನೀನು ಒಳಗೆ ಬಾ, ಅವರಲ್ಲೇ ಇರಲಿ ಅಂತ ಹೇಳ್ಬೇಕಾದ್ರೆ ಸೂರ್ಯನಿಗೆ ತುಂಬ ಬೇಜಾರಾಗುತ್ತೆ. ನಂತರ ಶಾಂತಿ ಹತ್ರ ಹೇಳ್ತಾನೆ, ಹೋಗು, ಅವರು ಹೊರಗೆ ಬರುವುದಕ್ಕಿಂತ ಮುಂಚೆ ಆರತಿ ಮಾಡಿ ಅಂತ ಹೇಳ್ತಾರೆ. ನಂತರ ಅವರನ್ನು ಆರತಿ ಮಾಡಿ ಮನೆಯೊಳಗೆ ಕರೆಸುತ್ತಾರೆ. ಅವರು ಸೂರ್ಯನನ್ನು ತಬ್ಬಿಕೊಂಡು, ಸ್ವಾರಿ ಕಂದ, ನೀನು ಎಷ್ಟೋ ಸಲ ನನ್ನ ಹತ್ರ ಹೇಳಿದ್ದೆ, ನೀನು ಯಾವತ್ತೂ ನನ್ನ ಹತ್ರ ಸುಳ್ಳು ಹೇಳುವುದಿಲ್ಲ, ಯಾಕೆ ನಾನು ಮೊನ್ನೆ ಈ ಥರ ಮಾಡಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ನೀನು ಹೇಳಿದ್ದೆ ನಾನು ಕುಡಿದಿಲ್ಲ ಕುಡಿದಿಲ್ಲ ಅಂತ ಎಷ್ಟೋ ಬಾರಿ ಹೇಳಿದರೂ ಸಹ ನಾನು ನಿನ್ನ ಮಾತನ್ನು ನಂಬೇ ಇಲ್ಲ, ನನ್ನನ್ನು ಕ್ಷಮಿಸಿ ಬಿಡು ಕಂದ ಅಂತ ಹೇಳಬೇಕಾದ್ರೆ, ಪರವಾಗಿಲ್ಲ, ಯಾಕೆ ನೀವು ನನ್ನ ಹತ್ರ ಕ್ಷಮೆ ಕೇಳಿಸ್ತಿದ್ದೀರಾ ಅಂತ ಹೇಳ್ತಾನೆ. ನಂತರ ಮೀನನನ್ನು ಅವನ ಹತ್ರ ಕರ್ಕೊಂಡು ಬಂದು, ನಾನು ಜೀವನದಲ್ಲಿ ತಗೊಂಡ ಒಂದೇ ಒಂದು ಸರಿಯಾದ ನಿರ್ಧಾರ ಅಂದರೆ ಅದು ನಿನ್ನಂಥ ಮಗಳನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿದ್ದು ದೊಡ್ಡ ಒಳ್ಳೆಯ ಕೆಲಸ ಅಂತೇಳಿ ಅವಳನ್ನು ತಬ್ಬಿಕೊಳ್ತಾರೆ. ನಂತರ ಮೀನಾ ಶಾಂತಿ ಹತ್ರ, ನೋಡಿ ಅತ್ತೆ, ಈಗಲಾದರೂ ಹೇಳ್ತಾರಾ ನನ್ನನ್ನು ಯಾರು ಕುಡುಕನ ಹೆಂಡತಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಯೋಚನೆ ಮಾಡ್ತಾ ಇರ್ತಾಳೆ, ಇವಳೀಗ ನನ್ನ ಬುಡಕ್ಕೇನೆ ಬಂದಿದ್ದಾಳೆ, ನಿನ್ನನ್ನು ನೋಡು ಯಾವ ರೀತಿ ನಾನು ನೋಡ್ಕೊಳ್ತೇನಂತ ಹೇಳ್ತಿರ್ಬೇಕಾದ್ರೆ ಮೀನು ಹೇಳ್ತಾಳೆ, ಏನೋ ಯೋಚನೆ ಮಾಡುವಾಗಿದೆ ಅತ್ತೆ ಅಂತ ಹೇಳ್ತಾಳೆ. ಮತ್ತು ಅಲ್ಲಿಂದ ಹೋಗಿ ರೋಹಿಣಿಗೆ ಹೇಳ್ತಾಳೆ, ನೀವು ಹೇಳ್ತಿದ್ದೀರಲ್ವ ರೋಹಿಣಿ ಅವರೇ ಗಂಡನನ್ನು ಸರಿಯಾಗಿ ನೋಡಲಿಕ್ಕೆ ಆಗುವುದಿಲ್ಲ ಅಂತ, ನೀವೆಷ್ಟು ಸ ನಿಮ್ಮ ಗಂಡನನ್ನು ಸರಿಯಾಗಿ ನೋಡಿದ್ದೀರಿ, ನಿಮ್ಮ ಹತ್ರ ನಿಮ್ಮ ಗಂಡನನ್ನು ಸರಿಯಾಗಿ ನೋಡಲಿಕ್ಕೆ ಆಗುತ್ತಂತ ಹೇಳಬೇಕಾದ್ರೆ ಶಾಂತಿ ಬೈದು, ನೀನು ಅವಳ ಹತ್ರ ಏನು ಹೋಗ್ತಿದ್ದೆ, ಅವಳ ಹತ್ರ ಏನು ಮಾತಾಡ್ತಿದ್ದೆ, ಇಲ್ಲಿಗೆ ಬಾ, ಅವನು ಯಾವತ್ತು ಕುಡುಕನೆ ತಾನೇ, ಮೊನ್ನೇನು ಕುಡಿದಿಲ್ಲ, ಆದರೂ ಯಾವತ್ತಾದರೂ ಅವನು ಕುಡುಕ ಕುಡುಕನೆ ಅಂತ ಹೇಳಿ ಅವಳ ಬಾಯಿ ಮುಚ್ಚಿಸ್ತಾಳೆ. ಶಾಂತಿ ಹೇಳ್ತಾಳೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ನಾನಿಲ್ಲಿ ನಿಲ್ಲುವುದಿಲ್ಲ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಶ್ರುತಿ ಹೇಳ್ತಾಳೆ, ವಾಟ್ಸ್ ರಾಂಗ್ ಅತ್ತೆ, ಯಾವಾಗಲೂ ಯಾಕೆ ಈ ಥರ ಇರ್ತಾರೆ ಅಂತ ರಂಗನಾಥ್ನವರ ಹತ್ರ ಕೇಳ್ತಾಳೆ. ಅದಕ್ಕೆ ರಂಗನಾಥ್ನವರು ಹೇಳ್ತಾರೆ, ಅವಳಿಗೆ ಅಸೂಯೆ ಕಣಪ್ಪ ಸೂರ್ಯನನ್ನು ನೋಡಿದರೆ, ಒಂದು ವೇಳೆ ಮನೋಜ ಈ ರೀತಿ ಮಾಡಿದರೆ ಅವನನ್ನು ಸೆರಗಲ್ಲಿ ಗಂಟಾಕೊಂಡು ಊರೆಲ್ಲ ಸುತ್ತಾಡ್ಕೊಂಡಿರ್ತಿದ್ಲು, ಅವನು ತಪ್ಪು ಮಾಡಿದರೂ ಸಹ ತಪ್ಪೇ ಇಲ್ಲ ಅನ್ನುವ ರೀತಿಯಲ್ಲಿ ನೋಡ್ತಿದ್ಲು ಅಂತ ರಂಗನಾಥ್ನವರು ಸಹ ಹೇಳ್ತಾರೆ. ನಂತರ ಎಲ್ಲರೂ ಹೋಗ್ತಾರೆ. ಸೂರ್ಯ ರೋಹಿಣಿ ಹೋಗುವುದನ್ನು ತಡೆದು ಸೂರ್ಯ ರೋಹಿಣಿಗೆ ಹೇಳ್ತಾನೆ, ಕಾಯಿನಲ್ಲಿ ಹೆಡ್ಡು ಇದೆ ಟೈಲು ಇದೆ, ಟೈಲು ಬಿದ್ದಾಗ ವಾರ್ನಿಂಗ್ ಕೊಟ್ಟು ಹೋದಿಯಲ್ಲ, ಇನ್ನು ನೋಡು ನೀನು ಯಾರು, ನೀನು ಎಂತ ಮಾಡ್ತಿದ್ದೆ, ನಿನ್ನ ಬ್ಯಾಕ್ಗ್ರೌಂಡ್ ಏನಂತ ನಾನು ಚೆಕ್ ಮಾಡದೇ ಬಿಡುವುದಿಲ್ಲ ಅಂತ ಅವಳಿಗೆ ಎಚ್ಚರಿಕೆ ಕೊಡ್ತಾನೆ. ಇದನ್ನು ಕೇಳಿದ ರೋಹಿಣಿ ಶಾಕ್ ಆಗಿ ಭಯ ಪಡ್ತಾಳೆ. ನಂತರ ರೂಮಿಗೆ ಬಂದು ಮೀನನ ಹತ್ರ ಸೂರ್ಯ ಹೇಳ್ತಾನೆ, ನಾನೇನು ನೀನು ಅಮ್ಮ ಕುಡುಕ ಅಂತ ಹೇಳ್ತಿರ್ಬೇಕು, ನೀನೇನು ದೇವರ ಮೇಲೆ ನನ್ನನ್ನು ಆಣೆ ಹಾಕಿಸಿ ಕುಡಿತದಿಂದ ಪಾರು ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ, ಏನೂ ಮಾಡಲಿಲ್ಲ ಕಣೆ, thanks ಕಣೆ, ಮತ್ತು ಇದರಿಂದ ನನ್ನನ್ನು ಪಾರು ಮಾಡಿದ್ದಕ್ಕೆ ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲಲ್ಲ ಅಂತ ಸೂರ್ಯ ಹೇಳ್ತಾನೆ. ಸ್ಟೇಷನ್ ಒಳಗಡೆ ಬಂದು ಕಾನ್ಸ್ಟೇಬಲ್ ಹತ್ರ ಹೇಳ್ತಾನೆ, ಸರ್ ನಾನು ಸುಬ್ಬು ಹತ್ರ ಮಾತಾಡಬೇಕಂತ ಹೇಳ್ತಿರ್ಬೇಕಾದ್ರೆ ಸಾಹೇಬರು ಮೀಟಿಂಗಲ್ಲಿ ಇದ್ದಾರೆ, ಅವರು ಬರೋಕ್ಕಿಂತ ಮುಂಚೆ ನೀನು ಮಾತಾಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಮಂಜ ಆಯ್ತಂತೇಳಿ ಸುಬ್ಬು ಅಲ್ಲಿ ಬಂದು ಸುಬ್ಬನ ಹತ್ರ ಕೇಳ್ತಾನೆ, ಏನಿದೆಲ್ಲ ಅಂತ ಹೇಳ್ಬೇಕಾದ್ರೆ ಸುಬ್ಬು ಹೇಳ್ತಾನೆ, ಇದನ್ನು ವಿಡಿಯೋ ಮಾಡಿದ್ದು ನಾನೇ, ಆದರೆ ನಾನು ಈ ವಿಡಿಯೋವನ್ನು ಕಳಿಸಿಲ್ಲ, ಈ ವಿಡಿಯೋವನ್ನು ಕೊಲ್ಟೆ ಕಳಿಸಿದ್ದು ಅಂತ ಹೇಳ್ತಾನೆ. ನಿನ್ನ ಭಾವ ಯಾವಾಗಲೂ ಅಡ್ವೈಸ್ ಮಾಡ್ತಾ ಇರ್ತಾರಲ್ಲ, ಅದಕ್ಕೆ ನಾನು ಈ ವಿಡಿಯೋ ತೆಗೆದು ನಿನಗೆ ಕಳಿಸ್ಬೇಕಂತ ಇದ್ದೆ. ಮೀನಕ್ಕನ ಭವಿಷ್ಯ ಹಾಳಾಗುತ್ತೆ ಅಲ್ವಾ, ಅದಕ್ಕೆ ನಿನಗೆ ವಿಡಿಯೋ ಕಳಿಸ್ಬೇಕಂತಿದ್ದೆ. ಅಷ್ಟರಲ್ಲಿ ಅವನು ಕುಡಿದ ಮತ್ತಿನಲ್ಲಿ ಈ ವಿಡಿಯೋವನ್ನು ವೈರಲ್ ಮಾಡಿ ಬಿಟ್ಟಿದ್ದಾನೆ, ಸಾರಿ ಕಣೋ ಅಂತ ಹೇಳ್ತಾನೆ. ಆದರೂ ಪರವಾಗಿಲ್ಲ ಅಕ್ಕ, ಹೋಗಿ ನಿನ್ನ ಭಾವಂದು ಏನೇ ತಪ್ಪಿಲ್ಲ ಅಂತ ಹೇಳಿ ಪ್ರೂವ್ ಮಾಡಿಬಿಟ್ರಲ್ಲ, ನನಗೆ ಅಷ್ಟೇ ಸಮಾಧಾನ ಅಂತ ಹೇಳ್ತಾನೆ. ನಂತರ ಕೆಲಸದವರ ಹತ್ರ ಹೇಳ್ತಾನೆ, ನೋಡು ಇನ್ನು ನನ್ನ ಜಾಗದಲ್ಲಿ ಮಂಜ ಇರ್ತಾನೆ, ಅವನು ಹೇಳಿದಾಗೆ ನೀವೆಲ್ಲ ಕೇಳಬೇಕು ನಾನು ಬರುವವರೆಗೂ ಅಂತ ಹೇಳ್ತಾನೆ. ಅದಕ್ಕೆ ಅವರೆಲ್ಲ ಆಯ್ತಂತ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಅದೆಲ್ಲ ಬಿಡು, ನಿನ್ನನ್ನು ನಾನು ಆದಷ್ಟು ಬೇಗ ಬೇಲ್ ಕೊಟ್ಟು ಬಿಡಿಸಿಕೊಂಡು ಬರ್ತೇನೆ, ನೀನು ಧೈರ್ಯವಾಗಿರು ಅಂತೇಳಿ ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ರೋಹಿಣಿ ಮತ್ತು ಮನೋಜ ಕಾರಿನಲ್ಲಿ ಬರುತ್ತಾರೆ. ಮನೋಜ ಕಾರಿನಿಂದ ಇಳಿದು, ಹೇಗಿದೆ ಈ ಕಾರು ರೋಹಿಣಿ ಅಂತ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಳೆ. ನಂತರ ಮನೋಜ, ನಾನು ಈ ಕಾರು ಹೇಗೆ ಬಿಡಿಸ್ತೇನೆ, ಒಳ್ಳೇದು ಬಿಡಿಸ್ತೇನೆ ಅಂತ ಹೇಳ್ಬೇಕಾದ್ರೆ ಅವಳು ಹೇಳ್ತಾಳೆ, ಬರಬೇಕಾದ್ರೆ ರಿಕ್ಷಾಕ್ಕೆ ಗುದ್ದಿದ್ದು ಬಿಟ್ಟರೆ ಓಕೆ ಅಂತ ಹೇಳ್ಬೇಕಾದ್ರೆ, ಇಲ್ಲ ಮನೋಜ ಹೇಳ್ತಾನೆ, ನೀನು ಹೇಳು ನಾನು ಒಳ್ಳೆ ಅಂತ ಹೇಳಬೇಕು ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ನಂತರ ಮನೋಜ ಶಾಂತಿಗೆ ಕಾಲ್ ಮಾಡಿ, ಅಮ್ಮ ನೀನು ಹೊರಗೆ ಬಾ, ಆರತಿ ಮಾಡು, ನಾನು ಹೊಸತು ಕಾರ್ ತಗೊಂಡೆ ಅಂತ ಹೇಳ್ತಾನೆ. ಆಗ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ಅವರನ್ನು ಬಂದು ಕರೆದು, ಹೊರಗೆ ಬನ್ನಿ ರವಿ, ಶ್ರುತಿ ಬೇಗ ಹೊರಗೆ ಬನ್ನಿ ಅಂತ ತುಂಬ ಖುಷಿಯಿಂದ ಹೇಳ್ತಿರ್ತಾಳೆ. ರಂಗನಾಥ್ನವ್ರು ಹೇಳ್ತಾರೆ, ಯಾಕೆ ಈ ಥರ ಕರಿತಿದ್ದೀಯಾ, ಕಸ್ತೂರಿ ಏನಾದರೂ ಹೋಗಿಬಿಟ್ಲಾ ಅಂತ ಹೇಳ್ಬೇಕಾದ್ರೆ, ಇಲ್ಲ ನೀವು ಹೊರಗೆ ಬನ್ನಿ, ರವಿ ಹತ್ರ ಸೂರ್ಯನನ್ನು ಸಹ ಕರ್ಕೊಂಡು ಬಾ ಅಂತ ಹೇಳ್ಕೊಂಡು ಆರತಿ ತಟ್ಟೆ ಇಟ್ಕೊಂಡು ಹೊರಗೆ ಹೋಗ್ತಾಳೆ. ಸೂರ್ಯ ಬಂದು ಯಾಕೆ ಕರೆದಿದ್ದೆ ಅಂತ ಹೇಳ್ಬೇಕಾದ್ರೆ, ನಾನಲ್ಲ ಅಮ್ಮ ಕರೆದದ್ದು, ಹೊರಗೆ ಬರಬೇಕಂತ ಎಲ್ಲರೂ ಅಂತ ಹೇಳ್ಬೇಕಾದ್ರೆ ಯಾಕೆ ಕರೆದಿರ್ಬೋದು ಅಂತ ಕುತೂಹಲದಿಂದ ಎಲ್ಲರೂ ಹೊರಗೆ ಬರುತ್ತಾರೆ. ಶಾಂತಿ ಹೇಳ್ತಾಳೆ, ಎಷ್ಟು ದೊಡ್ಡದು ಕಾರ್ ತಗೊಂಡಿದ್ದೀಯ ಮನೋಜ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ, ಹೌದು ಅಪ್ಪ ನೀನು ಟ್ರೈನ್ ಓಡಿಸ್ತಿದ್ದೀಯಲ್ಲ ಅದಕ್ಕಿಂತ ತುಂಬ ದೊಡ್ಡದಿದೆ ಅಂತ ತುಂಬ ರೇಗಿಸ್ತಿರ್ತಾನೆ. ಆಗ ಮೀನು ಸುಮ್ಮನಿರಿ ಅಂತ ಹೇಳ್ತಾಳೆ. ಕೇಳ್ತಾರೆ, ಎಷ್ಟು ಕೊಟ್ಟೆ ಈ ಕಾರಿಗೆ, ಹೊಸತ್ತಾ ಅಂತ ಕೇಳಬೇಕಾದ್ರೆ, ಇಲ್ಲಪ್ಪ ನಿನಗಿದು ನೋಡಿದರೆ ಗೊತ್ತಾಗಲ್ವಾ ಹೊಸ ಥರ ಇದೆಯಾ ಅಂತ ಹೇಳ್ತಾನೆ. ಹೇಳ್ತಾನೆ ನಾಲ್ಕು ಲಕ್ಷ ಕೊಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ, ಯಾಕೆ ಈ ಕಾರಿಗೆ ನಾಲ್ಕು ಲಕ್ಷ ಕೊಡಬೇಕಿತ್ತು, ಎರಡು ಲಕ್ಷ ಕೊಟ್ಟರೆ ಸಿಗ್ತಿತ್ತು ಈ ಥರದ್ದು ಗಾಡಿ ಅಂತ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಹೊರಗಿನಿಂದ ಯಾರ ಯೋಗ್ಯತೆಯನ್ನು ಅಳಿಬಾರ್ದಂತ ಹೇಳ್ಬೇಕಾದ್ರೆ ಶಾಂತಿ ಹೇಳ್ತಾಳೆ, ಅವನು ಅಳಿತಿಲ್ಲಮ್ಮ, ಒಳಗೆ ಅಳ್ತಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಅವ್ರು ಹೇಳ್ತಾರೆ, ಅವನು ನಗ್ತಿರಲಿ ಅಥವಾ ಅಳ್ತಿರಲಿ ಅದನ್ನು ಪಕ್ಕಕ್ಕೆ ಇಡಿ ಮನೋಜ, ಈ ನಾಲ್ಕು ಲಕ್ಷವನ್ನು ಸಹ ನೀ ಈ ಗಾಡಿಗೆ ಹಾಕಿದರೆ ನೀನು ಹೇಗೆ ಬಿಸ್ನೆಸ್ ಮಾಡ್ತೀಯ ಅಂತ ಹೇಳಬೇಕಾದ್ರೆ, ಇಲ್ಲಪ್ಪ ಒಂದು ಲಕ್ಷ ಕೊಟ್ಟು ತಗೊಂಡೆ, ನಂತರ ಇ ಎಮ್ ಐ ಮೂಲಕ ಕಂತು ಕಂತಾಗಿ ತೀರಿಸ್ತೇನೆ ಅಂತ ಹೇಳ್ತಾನೆ. ಬಿಸ್ನೆಸ್ ಮಾಡಬೇಕಂತ ಇದ್ದೇನೆ, ಬಿಸ್ನೆಸ್ ಮ್ಯಾನ್ಗಳ ಹತ್ತಿರ ಹೋಗಬೇಕಾದ್ರೆ ಬರೀ ರಿಕ್ಷಾದಲ್ಲಿ ಬಸ್ಸಲ್ಲಿ ಹೋದರೆ ಅವರಿಗೆ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ ನನ್ನ ಮೇಲೆ, ಅದಕ್ಕೆ ನಾನೊಂದು ಕಾರ್ ತಗೊಂಡೆ ಅಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ನವರು ಯಾವ ಬಿಸ್ನೆಸ್ ಮಾಡ್ತೀಯಾ ಅಂತ ಕೇಳಬೇಕಾದ್ರೆ ಮನೋಜ್ ಇನ್ನೂ ಯಾವ ಬಿಸ್ನೆಸ್ ಮಾಡಬೇಕಂತ ಯೋಚನೆ ಮಾಡಬೇಕು ಅಂತ ಹೇಳ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಅಲ್ಲಿಯವರೆಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.